ಗ್ರಾಹಕರು ಮತ್ತು ಸಾರ್ವಜನಿಕರು ಬ್ಯಾಂಕ್ ಮೇಲೆ ಇಟ್ಟಿರುವ ವಿಶ್ವಾಸ ಮತ್ತು ನಂಬಿಕೆಗೆ ಧಕ್ಕೆಯಾಗದಂತೆ ಲಾಕರ್ಗಳಲ್ಲಿ ಇಟ್ಟಿರುವ ಚಿನ್ನಾಭರಣ ಮತ್ತು ಬ್ಯಾಂಕ್ಗಳಲ್ಲಿ ಡೆಪಾಸಿಟ್ ಮಾಡಿರುವ ಹಣಕ್ಕೆ ಸೂಕ್ತವಾದ ಭದ್ರತಾ ಕ್ರಮಗಳನ್ನು ವಹಿಸಿ ಅವರ ವಿಶ್ವಾಸಕ್ಕೆ ದ್ರೋಹ ಆಗದಂತೆ ನೋಡಿಕೊಳ್ಳಿ ಎಂದು ದಕ್ಷಿಣ ಕನ್ನಡ ಜಿಲ್ಲಾ ಎಸ್ಪಿ ಸಿಬಿ ರಿಷ್ಯಂತ್ ಸೂಚನೆ ನೀಡಿದ್ದಾರೆ. ಬಂಟ್ವಾಳ ಬಿಸಿ ರೋಡಿನ ಲಯನ್ಸ್ ಕ್ಲಬ್ನಲ್ಲಿ ದಕ್ಷಿಣ ಕನ್ನಡ ಜಿಲ್ಲಾ ಬ್ಯಾಂಕ್ ಹಾಗೂ ಸಹಕಾರಿ ಬ್ಯಾಂಕ್ಗಳ ಭದ್ರತೆಯ ಬಗ್ಗೆ ನಡೆದ ಸಮಾಲೋಚನಾ ಸಭೆಯಲ್ಲಿ ಮಾತನಾಡಿದರು. ಕೆಲ ದಿನಗಳ ಹಿಂದೆ ವಿಟ್ಲದಲ್ಲಿ ನಡೆದ ಬ್ಯಾಂಕ್ ಕಳವು ಪ್ರಕರಣದ ಹಿನ್ನೆಲೆಯಲ್ಲಿ ಬ್ಯಾಂಕ್ಗಳ ಬಗ್ಗೆ ಹೆಚ್ಚಿನ ನಿಗಾ ವಹಿಸಿ ಕ್ರಮ ಕೈಗೊಳ್ಳುವುದಕ್ಕೆ ಸಭೆಯಲ್ಲಿ ಎಸ್ಪಿ ಸೂಚನೆ ನೀಡಿದ್ದಾರೆ. ಜವಾಬ್ದಾರಿ ಮತ್ತು ಕರ್ತವ್ಯ ಎರಡನ್ನೂ ಮರೆಯದೆ ಬ್ಯಾಂಕ್ಗಳಲ್ಲಿ ಉತ್ತಮ ಗುಣಮಟ್ಟದ ಸಿಸಿ ಕ್ಯಾಮೆರಾಗಳನ್ನು ಅಳವಡಿಸುವುದು ಮತ್ತು ಅಲಾರಾಂ ವ್ಯವಸ್ಥೆಯನ್ನು ಹೊಂದಿರುವುದು, ಜೊತೆಗೆ ಅಳವಡಿಸಲಾಗಿರುವ ಭದ್ರತಾ ವ್ಯವಸ್ಥೆಗಳು ಸರಿಯಾಗಿ ಕಾರ್ಯನಿರ್ವಹಿಸುತ್ತದೆ ಎಂಬುದನ್ನು ಕಾಲಕಾಲಕ್ಕೆ ನೋಡಿಕೊಂಡಿರುವುದು ಅತ್ಯಂತ ಪ್ರಾಮುಖ್ಯತೆ ಪಡೆದಿದೆ ಎಂದು ಅವರು ತಿಳಿಸಿದರು. ಇದರ ಜೊತೆಗೆ ಸೆಕ್ಯುರಿಟಿ ಗಾರ್ಡ್ಗಳನ್ನು ನೇಮಕ ಮಾಡಿಕೊಳ್ಳುವ ವ್ಯವಸ್ಥೆ ಮಾಡುವುದು ಒಳ್ಳೆಯ ವ್ಯವಸ್ಥೆ ಎಂದು ತಿಳಿಸಿದರು. ಇಂತಹ ಪ್ರಮುಖವಾದ ವ್ಯವಸ್ಥೆಗಳನ್ನು ಬ್ಯಾಂಕ್ಗಳು ಮತ್ತು ಸಹಕಾರಿ ಸಂಘಗಳು ಮಾಡಿಕೊಂಡು ಪೊಲೀಸರಿಗೆ ಸಹಕಾರ ನೀಡಿ ಎಂದು ಸೂಚಿಸಿದರು. ಎಲ್ಲವನ್ನೂ ಪೊಲೀಸ್ ಇಲಾಖೆ ಅಥವಾ ಬೀಟ್ ಪೊಲೀಸರು ಓಡಾಡಿ ಎಲ್ಲವನ್ನೂ ತಡೆಯಲು ಸಾಧ್ಯವಾಗುತ್ತದೆ ಎಂಬುದು ಸಾಧ್ಯವಾಗದ ಮಾತು. ಎಲ್ಲವನ್ನೂ ಪೊಲೀಸರು ನಿಯಂತ್ರಣ ಮಾಡಲು ಕೂಡ ಸಾಧ್ಯವಿಲ್ಲ. ಹಾಗಾಗಿ ಕೆಲವೊಂದು ಅತಿ ಅಗತ್ಯವಾದ ಪ್ರಾಥಮಿಕ ಸೆಕ್ಯುರಿಟಿ ವ್ಯವಸ್ಥೆಗಳನ್ನು ಬ್ಯಾಂಕ್ಗಳು ಅಳವಡಿಸಿಕೊಳ್ಳಿ ಎಂದು ತಿಳಿಸಿದರು. ಸಭೆಯಲ್ಲಿ ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ ಧರ್ಮಪ್ಪ, ಪುತ್ತೂರು ಡಿವೈಎಸ್ಪಿ ಅರುಣ್ ಎನ್ ಗೌಡ ಮತ್ತು ಬಂಟ್ವಾಳ ಡಿವೈಎಸ್ಪಿ ವಿಜಯ್ ಪ್ರಸಾದ್ ಹಾಗೂ ಜಿಲ್ಲೆಯ ಎಲ್ಲಾ ಪೊಲೀಸ್ ಅಧಿಕಾರಿಗಳು, ಮುನ್ನೂರಕ್ಕೂ ಅಧಿಕ ಬ್ಯಾಂಕ್ ಮ್ಯಾನೇಜರ್ಗಳು ಭಾಗವಹಿಸಿದ್ರು.
ಒಂದು ಕಾಲ ಇತ್ತು, ಇದನ್ನೆಲ್ಲ ಹಾಕಿದ್ರೆ it is luxury ಏನೋ, it is not such a necessity ಅಂತ. ಈಗ ಹಂಗಲ್ಲ, these are basic minimum necessity. In fact, this is the minimum requirement for a bank. So ಇದು ಇತ್ತು. And we would want to know, but not through an open hall, as to what security systems you have put or your security audit reports ನೋಡಬೇಕು ಅಂತ, but not in an open hall. ಈ ಥರ ನಿಮ್ಮನ್ನು ಓಪನ್ ಆಗಿ ಕೇಳೋದ್ರ ಬಗ್ಗೆ ಅಲ್ಲ. We would, in the next coming few days, we will come and check your security audit report ಏನಿದೆ, ಪ್ಲಸ್ ನೀವು ಏನು ಮಾಡಿಸಿದ್ದೀರಾ ಅಂತ. We will tell all our station people to come and check. ನಮ್ಮನ್ನ please do not think that by fooling us you will benefit. There is no use of like ಏನೋ ಒಂದು ತೋರಿಸೋದು.
ಅಥವಾ ಏನೋ ಇದೆಲ್ಲ ಇದೆ, ಇದೆಲ್ಲ ಇದೆ ಅಂತ ಹೇಳ್ಬಿಟ್ಟು ಮಾಡೋದು ಬೇಡ. Please be open when whenever a police person is coming to your bank and asking you, it is for your benefit. It is definitely for not my benefit or his benefit. So please be open with them. Please discuss openly as to what you have and what you are going to do in the next few days, and seriously take it. We are going to come and check. ನಾನು ಇಲ್ಲಿ ಓಪನ್ ಇದರಲ್ಲಿ ನಾವು ಮಾತಾಡಿದ್ರೆ it will lead to lot of what you say shaming of a certain bank, ಆ ಥರ ಏನಾದರೂ ಅನ್ಸ್ಬೋದು ಅಂತ. That is why I don't want to do that. ಓ, ಈ ಬ್ಯಾಂಕ್ ಈ ಥರ ಇತ್ತ, ಆ ಬ್ಯಾಂಕ್ ಈ ಥರ ಇತ್ತಂತೆ ಅಂತ ಆಮೇಲೆ ಹೋಗಿ ಮಾತಾಡೋ ಲೆವೆಲ್ಗೆ ಇದಾಗ್ಬೋದು. That is why I am telling this. But we will come will come to all your banks. ಎಷ್ಟಿದೆ ಪ್ರತಿಯೊಂದು ಬ್ಯಾಂಕು ಚೆಕ್ ಮಾಡಲಿಕ್ಕೆ ನಮ್ಮವ್ರು ಬರ್ತಾರೆ. You have to have your security audit ready, whatever it is being suggested, everything. And if by chance your security audit was just an eye wash, ಅಂದ್ರೆ ಸುಮ್ಮನೆ ಏನೋ ಒಂದು ಮಾಡಿ ಇಟ್ಕೊಂಡಿದ್ವಿ ಅಂತ, you please go back on that and get it done properly. If it was a previous eye wash, you please get it done. We want to come and check and ensure that it is all fine and in place. And ನೀವು ಏನೇನು ತಗೋಬೇಕು, all the precautionary mechanisms you have to take. ಯಾಕಂದ್ರೆ there is no way if you are thinking that ಹತ್ತು ಜನ ಪೊಲೀಸ್ ಮೆನ್ ಬೀಟ್ನಲ್ಲಿ ಓಡಾಡ್ಬಿಟ್ಟು ಎಲ್ಲ ಇದನ್ನ ತಡೆದು ಬಿಡ್ತಾರೆ ಅಂತ ನೀವು ಆ ಇದು ಊಹೆಯಲ್ಲಿದ್ರೆ, ದಯವಿಟ್ಟು I want to submit that it is not possible. ಒಬ್ಬ ಬೀಟ್ನವನು ಒಂದು ರೋಡಲ್ಲಿ ಹೋಗಿ ಬರ್ಬೇಕಾದ್ರೆ ಅಲ್ಲಿ ಒಂದು ಎರಡು ಬ್ರಾಂಚ್ ಇರ್ಬೋದು, ಟ್ವೆಂಟಿ ಫೋರ್ ಬಾರ್ ಸೆವೆನ್.